ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ 25 ಕೋಟಿ ಆಲ್ಮೋಸ್ಟ್, 25 ಲಕ್ಷ ಕಮ್ಮಿ ಅಷ್ಟೇ.
ಆಲ್ಮೋಸ್ಟ್ 25. ಹ್ಞೂ
ಈ ಯಾವುದೇ ಒಬ್ಬ ಆಟಗಾರರಂಗ ಲೆಕ್ಕದಲ್ಲಿ ನೋಡಬೇಕಾದ್ರೆ ಇದು ಒಂದು ಅದ್ಭುತವಾದ ಸಾಧನೆ ಅಂತ ಹೇಳ್ಬೋದು. ಬಟ್ ಆದರೆ ನೀವು ಆಡಿಸ್ತಾ ಇರೋದು Indian Premier League.
ನಿಜ.
Indian Premier Legally ನೀವು ಬಂದ್ಬಿಟ್ಟು ದೇಸಿ ಪ್ಲೇಯರ್ ಒಬ್ಬನೂ ಇಲ್ಲ.
ಹ್ಞೂ
ಲಾಸ್ಟ್ ಟೈಮು ಸಹ ಹೈಯೆಸ್ಟ್ ತೊಗೊಂಡಿದ್ದು ಸ್ಯಾಮ್ ಕರ್ರನ್, 18.5 ಕೋಟಿಗೇನೋ ಬಿಕ್ರಿ ಆಗಿರ್ತಾರೆ.
ಹೌದು. ಹ್ಞೂ ಹ್ಞೂ
ಆಸ್ಟ್ರೇಲಿಯನ್ ಪ್ಲೇಯರ್ ಇವು ಇಬ್ರಿಗೆ ನೀವು ಕೊಡ್ತಾ ಇದ್ದೀರಾ ಅಂತಂದರೆ ನೀವು ದೇಸಿ ಕ್ರಿಕೆಟ್ನ ಬೆಳೆಸ್ತಾ ಇದ್ದೀರಾ ಅಥವಾ ದೇಸಿ ಕ್ರಿಕೆಟ್ನ ಹೆಸರಲ್ಲಿ ಆಸ್ಟ್ರೇಲಿಯನ್ ಪ್ಲೇಯರ್ಗಳನ್ನ ಬೆಳೆಸ್ತಾ ಇದ್ದಾರೆ?
ಅಷ್ಟೇ. ಹೌದು ಹೌದು ಹೌದು.
ಯಾಕಂತಂದರೆ ನಾವು ಮುಂಚೆನೇ ಒಂದು ರೂಲ್ಸ್ ಮಾಡಬೇಕಾದ್ರೆ ಹೇಗೆ ಕ್ರಿಕೆಟ್ ಆಡಿಸ್ಬೇಕಾದ್ರೆ 4 ಜನ ಆಸ್ಟ್ರೇಲಿಯನ್ ಅಂದರೆ ವಿದೇಶಿ ಪ್ಲೇಯರ್ಗಳನ್ನ ಆಡಿಸ್ಬೋದು ಅಂತ ರೂಲ್ಸ್ ಮಾಡಿ 7 ಜನ ದೇಸಿ ಪ್ಲೇಯರ್ ಆಡಿಸ್ಬೋದು.
ಹ್ಞೂ ಹ್ಞೂ
ಆ ಟೀಮ್ ಅಂತ ಅಂದಮೇಲೆ 7 ಜನ ನೀವು ಇಂಟರ್ನ್ಯಾಷನಲ್ ಪ್ಲೇಯರ್ನ ತೊಗೋಬೋದು ಅಂತ ಏನು ರೂಲ್ಸ್ ಮಾಡಿದಿರೋ ಅದೇ ರೀತಿ ನೀವು ಪ್ಲೇಯರ್ ಆ್ಯಕ್ಷನ್ ತೊಗೋಬೇಕಾದ್ರೂ ಇಂಡಿಯನ್ ಪ್ಲೇಯರ್ಗಳಿಗೆ ನಾವು ಜಾಸ್ತಿ ದುಡ್ಡು ಕೊಡ್ತೀವಿ.
ಹ್ಞೂ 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 ನಿಜ ನಿಜ.
ಆಸ್ಟ್ರೇಲಿಯನ್ ಪ್ಲೇಯರ್ ಆಗಲಿ ಬೇರೆ ಯಾವುದೇ ವಿದೇಶಿ ಪ್ಲೇಯರ್ ಅವ್ರ ಮ್ಯಾಕ್ಸಿಮಮ್ ಕ್ಯಾಪ್ ಒಂದು 10 ಕೋಟಿ, 10 ಕೋಟಿ ಅಥವಾ 15 ಕೋಟಿ ಅಂತ ಇಟ್ಬಿಟ್ಟಿದ್ರೆ ಈ ಪರಿಸ್ಥಿತಿ ನಾವು ನೋಡೋಕ್ಕಾಗ್ತಿರಲಿಲ್ಲ ಇವತ್ತು.
ಹ್ಞೂ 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 ಹ್ಞೂ
ಯಾಕಂತಂದರೆ ಇಲ್ಲಿ ನಾವು IPL ಆಡಿಸ್ತಾ ಇರೋದು ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಮ್ಮ ದೇಶಿ ಕ್ರಿಕೆಟ್ ಬೆಳೀಲಿ, ನಮ್ಮ ಹುಡುಗರು ಬೆಳೀಲಿ, ನಮ್ಮಲ್ಲಿ ಇರುವಂಥ ದೇಶಿ ಪ್ರತಿಭೆಗಳಿಗೆ ಹೆಚ್ಚಿನ ಸಪೋರ್ಟ್ ಸಿಗಲಿ ಅಂತ ನಾವು ಇದು ಆಡಿಸ್ತಾ ಇರಬೇಕಾದ್ರೆ ನೀವು ಒಂದು ಟೀಮ್ನ ಮೊತ್ತನೇ ಬಂದು 90 ಕೋಟಿ ಓವರಾಲ್ ಒಂದು ಟೀಮ್ ಕೊಟ್ಟಿರೋದು, ಅದರಲ್ಲಿ ನೀವು ಇವರಿಬ್ಬರು ದುಡ್ಡೇ 45 ಕೋಟಿ ಆಗೋಯ್ತು.
ಹೌದು ಹೌದು ಹೌದು. 45 ಕೋಟಿ. ಹೌದು.
ಸೊ 45 ಕೋಟಿ ನೀವು ಇಬ್ಬರನ್ನ ತೊಗೋತೀರಾ, ಇನ್ನು ಅಂತಂದರೆ ನೀವು ಉಳಿದ ಪ್ಲೇಯರ್ಗೆ ಏನು ಕೊಡ್ತಾ ಇದ್ದೀರಿ? ಎಲ್ಲಿ ಬ್ಯಾಲೆನ್ಸ್ ಆಗುತ್ತೆ ಟೀಮು?
ಹ್ಞೂ ಹ್ಞೂ ನಿಜ.
ಅಥವಾ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಹಾರ್ದಿಕ್ ಪಾಂಡ್ಯ, ಸೂರ್ಯಕುಮಾರ್ ಯಾದವ್, ಏನು T20ಲೆಲ್ಲ ನಂಬರ್ 1 ಬ್ಯಾಟ್ಸ್ಮ್ಯಾನು, ಅದು ವರ್ಲ್ಡಲ್ಲಿ ನಂಬರ್ 1 ಬ್ಯಾಟ್ಸ್ಮ್ಯಾನ್ ಅಂತ ಏನು ಹೇಳ್ತಾ ಇದ್ದೀವಿ, ಇವ್ರಿಗೆ ನಾವೇನು ಕೊಡ್ತಾ ಇದ್ದೀವಿ?
ಹ್ಞೂ
ಏನು ನಾವೇನು ಕೊಡ್ತಾ ಇಲ್ಲ.
ನಿಜ, ಅವ್ರು ಕಡಿಮೆ ಇದೆ. ಹ್ಞೂ
ನಮ್ಮ ಕಡೆ ದೇಶದಲ್ಲಿ ಆಡಿಸ್ತಾ ಇದ್ದೀವಿ, ನಮ್ಮ ಪ್ಲೇಯರ್ಗಳಿಗೆ ನೀವೇನು ಕೊಡ್ತಾ ಇಲ್ಲ, ಬೇರೆ ದೇಶದಲ್ಲಿರುವಂಥ ಪ್ಲೇಯರ್ಗಳಿಗೆ ಮನೆ ಹಾಕ್ತಾ ಇದ್ದೀರಾ. ಆಮೇಲೆ ಇನ್ನೊಂದು ನೋಡ್ಬೇಕಾದ್ರೆ ಅವ್ರು 25 ಕೋಟಿಗೆ ವರ್ತಿದಾರ? ವರ್ತಿಲ್ಲ. ಯಾಕಂತಂದರೆ ಬಾಲರ್ ಬೇಕಿಲ್ಲ ಅಂತ ಏನಲ್ಲ, ಪ್ಯಾಟ್ ಕಮಿನ್ಸ್ಗೆ ನಾವು ಹೋಲಿಸಿದ್ರೆ ಮಿಚೆಲ್ ಸ್ಟಾರ್ಕ್ ತುಂಬ ಅದ್ಭುತವಾದ ಬಾಲರ್.
ಹ್ಞೂ ಹ್ಞೂ
ಯಾಕಂತಂದರೆ ಲೆಫ್ಟ್ ಹ್ಯಾಂಡ್ ಬಾಲರ್ ಆಗಿರೋದ್ರಿಂದ ಲಾಸ್ಟ್ 2 ಓವರಲ್ಲಿ ತುಂಬ ಕಷ್ಟ, ಒಳ್ಳೆ ಕರೆಕ್ಟ್ ಲೈನಲ್ಲಿ ಯಾರ್ಕರ್ ಹಾಕ್ತಾರೆ ಮತ್ತು ಸ್ಟಾರ್ಟಿಂಗಲ್ಲಿ ಸ್ವಿಂಗ್ ಇರುತ್ತೆ.
ಹ್ಞೂ
ಹಂಗಾಗಿ ವಿಕೆಟ್ ಸಿಗುವಂಥ ಚಾನ್ಸಸ್ಸು ಕಂಪೇರ್ ಟು ಎಲ್ಲ ಬಾಲರ್ಗೂ ಮಿಚೆಲ್ ಸ್ಟಾರ್ಕ್ಗೆ ಏನಂತಂದರೆ ಜಾಸ್ತಿ ಅವಕಾಶ ಇರುತ್ತೆ.
ಹ್ಞೂ
ಆದರೆ ಪ್ಯಾಟ್ ಕಮಿನ್ಸ್ನ ನಾವು ನೋಡ್ತಾ ಹೋದರೆ ಪ್ಯಾಟ್ ಕಮಿನ್ಸ್ ಅಂತ ಏನು ಹೇಳ್ಕೊಳ್ಳೋಂಥ ಪರ್ಫಾರ್ಮರ್ ಅಲ್ಲ. ಲಾಸ್ಟ್ ನೀವು ವರ್ಲ್ಡ್ ಕಪ್ಪಲ್ಲಿ ಏನಂತ ಪರ್ಫಾರ್ಮೆನ್ಸ್ ಮಾಡಿಲ್ಲ.
ಹ್ಞೂ ಹೌದೌದು, ಅಷ್ಟು ಪರ್ಫಾರ್ಮೆನ್ಸ್ ಕೊಡಲಿಲ್ಲ.
ಪ್ಯಾಟ್ ಕಮಿನ್ಸು ಒಳ್ಳೆ ಅದ್ಭುತವಾದ ಟೆಸ್ಟ್ ಪ್ಲೇಯರು, ಟೆಸ್ಟಿಗೆ ಒಳ್ಳೆ ಬೌಲಿಂಗ್ ಮಾಡ್ತಾರೆ, ಒನ್ ಡೇಗೂ ಓಕೆ ಅವ್ರನ್ನೊಂದು ಲೆಕ್ಕಕ್ಕೆ ತೊಗೋಬೋದು.
ಹ್ಞೂ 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 ಹ್ಞೂ
ಬಟ್ T20 player ಅಲ್ಲ. ಜೋಶ್ ಹೆಜಲ್ವುಡ್ನ ಬಿಟ್ಟಿದ್ದೀವಿ ನಾವು.
ಹೌದು ಹೌದು ಹೌದು.
ಜೋಶ್ ಹೆಜಲ್ವುಡ್ನ ನೀವು 2 ಕೋಟಿಗೆ ತೊಗೊಂಡಿದ್ರೆ ಏನು ಲಾಸ್ ಆಗ್ತಿರಲಿಲ್ಲ, ತುಂಬ ಅದ್ಭುತವಾಗಿ ಬೌಲಿಂಗ್ ಮಾಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಅವ್ರ ಲೈನ್ ಏನಿದೆ ಅಲ್ಲ, ಜಗತ್ತಿನ ಯಾವುದೇ ವಿಕೆಟ್ ಮೇಲೆ ಆಡೋಕ್ಕೆ ಬರದೇ ಇರೋಂಥ ಒಂದು ಬೌನ್ಸ್ ಇದೆ ಜೋಶ್ ಹೆಜಲ್ವುಡ್ಗೆ ಸಿಗುವಂಥದ್ದು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಯಾಕಂದ್ರೆ ಅವ್ರು ಹಾಕುವಂಥ ಇನ್ ಸ್ವಿಂಗು ಔಟ್ ಸ್ವಿಂಗು ತುಂಬ ಅಕ್ಯುರೇಟ್ ಆಗಿರುತ್ತೆ.
ಹ್ಞೂ
ಅಂಥವ್ರನ್ನ ಬಿಟ್ಬಿಟ್ಟು ನೀವು ಇವ್ರಿಗಿಷ್ಟು ಕೊಡ್ತಾ ಹೋದರೆ ಬೇರೆಯವ್ರ ಮನಸ್ಥಿತಿ ಹೆಂಗಾಗುತ್ತೆ? ಈಗ ನೀವೇ ನಿಮ್ಮ ಟೀಮಲ್ಲಿ ಇರುವಂಥ ಪ್ಲೇಯರ್ಗಳನ್ನ ನೀವು ಡಿಮೋರಲೈಸ್ ಮಾಡ್ದಂಗೆ.
ಹೌದು ಹೌದು.
ಯಾಕಂತಂದ್ರೆ ನೀವು ಸ್ಟಾರ್ಕ್ನ ಆ ರೇಟ್ ಕೊಟ್ಟಿದ್ದೀರಾ, ಮತ್ತು ಪ್ಯಾಟ್ ಕಮಿನ್ಸ್ನ ಆ ರೇಟ್ ಕೊಟ್ಟಿದ್ದೀರಾ ಅಂತಂದ್ರೆ ಬೇರೆಯವ್ರಿಗೆಲ್ಲ ಅನಿಸುತ್ತೆ ನಾನು ಆ ಲೆವೆಲ್ಗಿಲ್ವಾ.
ಪ್ಯಾಟ್ ಕಮಿನ್ಸ್
ಯಾಕಂತಂದ್ರೆ ನಾನು
ಅಂದರೆ ಇಲ್ಲಿ ಪ್ಯಾಟ್ ಕಮಿನ್ಸನ್ನ ತಗೊಂಡಿದ್ದು ಆ್ಯಸ್ ಎ ಆಲ್ರೌಂಡರ್ ಅಂತನಾ, ಇಲ್ಲ ತಂಡಕ್ಕೊಬ್ಬ ಕ್ಯಾಪ್ಟನ್ ಬೇಕಾಗಿದ್ದ?
ಮೋಸ್ಟ್ಲಿ ನನಗನ್ಸಿದ ಪ್ರಕಾರ ಏನಂತಂದರೆ ಅಲ್ಲಿ ಏನು ಸನ್ರೈಸರ್ಸ್ ಹೈದರಾಬಾದ್ ಇದೆ, ಇದು ಮುಂಚೆಯಿಂದನೂ ಆ ಟೀಮ್ನ ನಾವು ಅಬ್ಸರ್ವ್ ಮಾಡ್ತಾ ಬನ್ನಿ ನೀವು.
ಸನ್ರೈಸರ್ಸ್ ಇದೆ. ಹ್ಞೂ
ಆ್ಯಡಮ್ ಗಿಲ್ಕ್ರಿಸ್ಟ್ ಇದ್ದರು, ಆಸ್ಟ್ರೇಲಿಯನ್ ಟಾಮ್ ಮೂಡಿ ಕೋಚ್ ಆಗಿದ್ರು, ಈಗ ಡ್ಯಾನಿಯಲ್ ವಿಟೋರಿ ಅವ್ರ ಜೊತೆ ಇದ್ದಾರೆ.
ಹ್ಞೂ
ಸೊ ಏನಂತಂದ್ರೆ ಆ ಟೀಮಲ್ಲಿ ಯಾವಾಗಿಂದನೂ ನೋಡ್ತಾ ಇರಿ, ಒಬ್ಬ ಆಸ್ಟ್ರೇಲಿಯನ್ ಪ್ಲೇಯರ್ ಒಂದು ಇಬ್ಬರು ಮೂರು ಜನ ಯಾವಾಗಲೂ ಇರ್ತಾರೆ.
ಹೌದು
ಸೊ ಅದು ಒಂಥರ ಆಸ್ಟ್ರೇಲಿಯನ್ ಟೀಮ್ ಇದ್ದಂಗೆ, ಅದು ಆಸ್ಟ್ರೇಲಿಯಾಕ್ಕೆ ಡೆಡಿಕೇಟೆಡ್ ಆಗಿರೋ ಹೆಸರು ಮಾತ್ರ ಸನ್ರೈಸರ್ಸ್ ಹೈದರಾಬಾದ್ ಆದ್ರೂ ಡೆಕ್ಕನ್ ಚಾರ್ಜರ್ಸ್ ಇದ್ದಾಗಿಂದನೂ ಅಲ್ಲಿ ಒಂದು ಸ್ವಲ್ಪ ನಾವು ನೋಡ್ತಿದ್ದೆ ಏನಂತಂದರೆ ಆಸ್ಟ್ರೇಲಿಯನ್ಸ್ ಜಾಸ್ತಿ ಇರ್ತಿದ್ರು.
ಹೌದೌದು, ಆಸ್ಟ್ರೇಲಿಯಾದ. ನಿಜ ನಿಜ. ಹ್ಞೂ ಹ್ಞೂ
ಸೊ ಅದು ಈಗಲೂ ಆ ಟ್ರೆಂಡ್ ಮುಂದುವರೆದಿದೆ.
ಹ್ಞೂ ಹ್ಞೂ
ಎಲ್ಲೋ ಅಂತ ಅನಿಸುತ್ತೆ, ನೀವು ಏನಾದ್ರು ನಿಮ್ಮ ಟೀಮಲ್ಲಿ ಇರೋ ದುಡ್ಡೇ ಕಮ್ಮಿ ಇರಬೇಕಾದ್ರೆ ನೀವು ಯಾಕಂತಂದರೆ ಇಡೀ ನಾವು 9 ಏನು ಟೀಮ್ ಇದಾವೆ ಎಲ್ಲ ಟೀಮ್ಗಳು ನಾವು ನೋಡ್ತಾ ಇದ್ದರೆ 32 ಕ್ರೋರ್ ಪ್ಲಸ್ ದುಡ್ಡು ಇಟ್ಕೊಂಡಿದ್ರು ಗುಜರಾತ್ ಜೈಂಟ್ಸ್ ಮಾತ್ರ.
ಹೌದು.
ಸೊ ಅವರಿಂಥ ಸಾಹಸಕ್ಕೆ ಮುಂದೆ ಆಗಲಿಲ್ಲ, ಯಾಕಂತಂದ್ರೆ ಅವ್ರು ಆಲ್ರೆಡಿ ಪ್ಲೇಯರ್ ಇದ್ದಾರೆ, ದುಡ್ಡಿದೆ.
ಎಸ್ ಎಸ್.
ಬಟ್ ನೋಡಿ ನೆಕ್ಸ್ಟ್ ಏನಂತಂದರೆ IPL best ಪಿಕ್ ಮಾಡೋದು ಗುಜರಾತ್ ಟೈಟನ್ಸ್.
ಹಾಂ,
ಅವ್ರು ಗೆಲ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಬಟ್ ತುಂಬ ಪ್ಲ್ಯಾನ್ಡ್ ಆಗಿ ಕ್ಯಾಲ್ಕುಲೇಟಿವ್ ಆಗಿ ತಗೋತಾರೆ.
ಹೌದು ಹೌದು ಹೌದು.
ನಮ್ಮ RCBನೂ ಸಹ ಬಿಡ್ ಮಾಡಿಬಿಟ್ಟಿದ್ರು, 20 ಕೋಟಿವರೆಗೂ ಹೊಂಟೋದ್ರು.
ಹ್ಞೂ ಹ್ಞೂ ಹ್ಞೂ.
ನನಗೆಲ್ಲೋ ಅನಿಸ್ತು ಇನ್ನು ಉಳಿದಿರೋದೇ ಏನು 3 ಕೋಟಿ ಇನ್ನೇನು ಮಾಡ್ಕೋತಾರೆ ಇವ್ರು ತೊಗೊಬಿಟ್ರೆ.
ಇನ್ನು 3 ಕೋಟಿ ಉಳಿದೀತು.
ಬಿಟ್ಟು ಕೊನೆಗೆ RCB ಯಾವಾಗ ನಾನು ತೊಗೊಳ್ಳಲ್ಲ ಅಂತಾರೆ ಅವಾಗ ಪ್ಯಾಟ್ ಕಮಿನ್ಸ್ ಅವ್ರಿಗಾಗಿದ್ದು.
ಬೇಡ ಅಂತ. ಹ್ಞೂ
ಇಲ್ಲ ಅಂತಂದ್ರೆ RCB ನಾ ಎಲ್ಲೋ ಅನಿಸ್ತಾ ಇತ್ತು ಇನ್ನೊಂದ್ಸಲ ಇಲ್ಲಿ 21 ಕೋಟಿ ಕೂಗ್ಬಿಡ್ತಾರ ಅಂತ. ಸೊ ಲಾಸ್ಟ್ ಟೈಮ್ ಅವಳು ನಮ್ಮಲ್ಲಿ ಏನು ಆಕ್ಷನರ್ ಏನಿದಾರೆ ಲೇಡಿ ಮಲ್ಲಿಕಾ ಸಾಗರ್ ಅವರು ಪದೇ ಪದೇ ಕೇಳ್ತಾಯಿದ್ರು RCB ನೋಡಿ ಕ್ಲೋಸ್ ಮಾಡ್ಲಾ ಕ್ಲೋಸ್ ಮಾಡ್ಲಾ ಅಂತ.
ಹ್ಞೂ ಮಲ್ಲಿಕಾರ್ಜುನ್. ಹಾಂ, ಹೌದೌದು. ಹ್ಞೂ
RCB ಯಾವಾಗ ಒಂದು ಕೈ ತೋರಿಸ್ತಾರೆ ಇಲ್ಲ ನಾವು ಇದು ಬಿಡ್ ಮಾಡಲ್ಲ ಅಂತ ಅವಾಗ ಹೋಗ್ತಾರೆ. ಸೊ ಎಲ್ಲೋ ನೋಡ್ತಾ ಇದ್ರೆ ಈ ನಮ್ಮ ಬಾಲರ್ಗಳಿಗೆ ಯಾಕಂತಂದರೆ ಅಷ್ಟು ವರ್ತಿರ್ಬೇಕು.
ಹ್ಞೂ
ಯಾಕಂದರೆ ನಮಗೆ ಏನಂತಂದರೆ ಇವ್ರಿಗೆ 20 ಕೋಟಿ ಕೊಟ್ಟಿರೋದ್ರಿಂದ ಇಲ್ಲಿ ಇವ್ರದ್ದು ಒಬ್ರದೇ ಅಲ್ಲ ಬರೋದು.
ಹ್ಞೂ.
ಹಾರ್ದಿಕ್ ಪಾಂಡ್ಯ ಇವ್ರಿಗಿಂತ ಬೆಸ್ಟ್ ಬೌಲರ್ ಬೂಮ್ರಾ ಇದ್ದಾರೆ.
ಬೂಮ್ರಾ ಇದ್ದಾರೆ.
ಬೂಮ್ರಾಗೆ ನೀವೇನು ಕೊಡ್ತೀರಾ ರೇಟ್?
ಹ್ಞೂ.
ಹಂಗಂತಂದರೆ ಮುಂಬೈ ಇಂಡಿಯನ್ಸಲ್ಲಿ ಇರುವಂಥ ಟಾಪ್ ಬಾಲರ್ ಆಗಿರ್ಬೋದು, ಬ್ಯಾಟ್ಸ್ಮನ್ ಆಗಿರ್ಬೋದು, ಆಲ್ರೌಂಡರ್ ಎಷ್ಟು ಕೊಟ್ಟಿದ್ದೀರಿ ನೀವು ಹಂಗಂದರೆ?
ಕೊಹ್ಲಿ ಇದ್ದಾರೆ. ಹೌದು ಹೌದು ಹೌದು. ಹ್ಞೂ
ನಾಳೆ ಅವ್ರು ಇವತ್ತಿಲ್ಲ ನಾಳೆ ಹೊರಗೆ ಬಂದೇ ಬರುತ್ತೆ. ಅವ್ರಿಗೇನು ಇದು ಮಾಡಿದ್ರು, ಅವ್ರಿಗೆಷ್ಟು ಇದರಿಂದ ಎಷ್ಟು ಬೇಜಾರಾಗಿದೆ. ಯಾಕಂದರೆ ಯಾರಿಗೋ ಒಬ್ರಿಗೆ ಇದ್ರ ಬೇಸರ ವ್ಯಕ್ತಪಡಿಸೇ ಪಡಿಸ್ತಾರೆ.
ಹ್ಞೂ.
ಯಾಕಂತಂದರೆ ತಮ್ಮ ಕ್ಯಾಲಿಬರ್ ಇದೆ, ಎಲ್ಲ ಇದೆ, ಯಾಕೋ ಟೀಮ್ ಹೇಳ್ತು ನಿಮ್ಗೆ ರಿಟೈನ್ ಮಾಡ್ತೀವಿ ಅನ್ನೋ ಕಾರಣಕ್ಕೆ, ಒಂದೇ ಕಾರಣಕ್ಕೆ ಇವ್ರು ಅಲ್ಲಿ ಉಳ್ಕೊಂಡಿದ್ದಾರೆ.
ಎಸ್. ಹ್ಞೂ
ಹಂಗಂತ ಹೇಳ್ಬಿಟ್ಟು ನೀವು ಬೇರೆಯವ್ರಿಗೆ 20-25 ಕೋಟಿ ಕೊಟ್ಟು ತೊಗೊಂಡಾಗ ಎಲ್ಲೋ ಯಾರೇ ಆಗಿರಲಿ, ನಾನು ಏನಂತಂದ್ರೆ ಒಂದೇ ಸ್ಕೂಲಲ್ಲಿ ಓದಿರ್ತೀವಿ, ಎಲ್ಲ ಸೇಮ್ ರ್ಯಾಂಕ್ ಕೊಟ್ಟಿರ್ತೀವಿ, ತೊಗೊಂಡಿರ್ತೀವಿ.
ಹ್ಞೂ ಹ್ಞೂ.
ಯಾರಿಗೋ ಒಬ್ಬಂಗೆ 1 ಕೋಟಿ ರೂಪಾಯಿ ಸಂಬಳ, ಇನ್ನೊಬ್ಬಂಗೆ 1 ಲಕ್ಷ ರೂಪಾಯಿ ಸಂಬಳ ತಿಂಗ್ಳಿಗಂತ ಬಂದರೆ ಇಡೀ ಇರೋರಿಗೆ ಬೇಜಾರಾಗುತ್ತೆ. ಇದು ಸೇಮ್ ಅದೇ ರೀತಿ ಇದು.
ನಿಜ ನಿಜ.
ಅದರಲ್ಲೂ ಸಹ ನೀವು ಇಂಡಿಯನ್ ಕೊಟ್ಟಿದ್ರು ಒಂದು ಖುಷಿಯಾಗಿರೋದು ನಮಗೆ.
ಎಸ್ ಎಸ್. ಹೌದು ಹೌದು ಹೌದು.
ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂತಂದರೆ ಇಂಡಿಯನ್ಗೆ ಯಾರಿಗಾರ ಕೊಡಿ, ಇಂಡಿಯನ್ ಪ್ಲೇಯರ್ಸ್ ಕೊಟ್ರೆ ಹೌದಪ್ಪ.
ಇಂಡಿಯನ್ ಪ್ಲೇಯರ್ಸ್ಗೆ ಕೊಟ್ಟಿದ್ರೆ. ಹ್ಞೂ
ಯಾಕಂತಂದರೆ ಲಾಸ್ಟ್ ಟೈಮ್ ಒಂದು ಸಲ ಹಿಂಗೆ ಆಗಿತ್ತು, ಕರಿಯಪ್ಪ ಅಂತ ಹೇಳ್ಬಿಟ್ಟು ಒಬ್ಬ ಬಾಲರು ಯಾರಿಗೂ ಗೊತ್ತೇ ಇರಲಿಲ್ಲ, ಕರ್ನಾಟಕ ಬಾಲರು.
ಹ್ಞೂ. ಹೌದು ಹೌದು ಹೌದು. ಹ್ಞೂ
ಅವ್ರಿಗೆ ಕೋಟಿ 10 ಲಕ್ಷ ರೂಪಾಯಿ ಇರಲಿಲ್ಲ ಅವ್ನಿಗೆ, ಅನ್ಕ್ಯಾಪ್ಡ್ ಪ್ಲೇಯರು.
ಹ್ಞೂ
ಯಾವಾಗ KKR ಅವ್ರಿಗೆ ಒಂದು 3 ಕೋಟಿಗೇನೋ ಖರೀದಿ ಮಾಡುತ್ತೆ, ಅವಾಗ ನಮಗೆಲ್ಲ ಒಂದು ಖುಷಿ, ಹೌದಪ್ಪ ಇದು ನಿಜವಾದ ಇಂಡಿಯನ್ ಪ್ರೀಮಿಯರ್ ಲೀಗ್.
ಹ್ಞೂ.
ಯಾರೋ ಒಬ್ಬ ಒಂದು ಎಲ್ಲೋ ಇರುವಂಥ ಒಬ್ಬ ಬಾಲರ್ನ ಹುಡುಕಿ ಅವನಿಗೆ 3 ಕೋಟಿ ರೂಪಾಯಿ ಕೊಟ್ಟು ತಗೋತಾ ಇದ್ದಾರೆ ಅಂತಂದರೆ ಅದಕ್ಕೆ ನಾವು ಅಪ್ರಿಷಿಯೇಟ್ ಮಾಡ್ಬೋದು.
ಹೌದು. ಹ್ಞೂ
ಯಾಕಂತಂದರೆ ಇದರಿಂದ ಏನಾಗುತ್ತೆ ಅಂತಂದರೆ ದೇಸಿ ಈಗ ಏನು ಪ್ರತಿಭೆಗಳಿದಾರೋ ಅವರಲ್ಲಿ ಒಂದು ಕಾಂಪಿಟೇಷನ್ ಬರುತ್ತೆ. ಹೌದು, ನಾನು 3 ಕೋಟಿಗೆ ಸೇಲ್ ಆಗ್ಬೋದು, ನಾನು 5 ಕೋಟಿಗೆ ಸೇಲ್ ಆಗ್ಬೋದು ಅಂತ. ಈಗ ಆಸ್ಟ್ರೇಲಿಯಾನಿಗೆ 20 ಕೋಟಿ ಕೊಟ್ಟರು ಅಂದ್ರೆ ಆಸ್ಟ್ರೇಲಿಯಲ್ಲಿ ಇರೋರು ಬಿಗ್ ಬ್ಯಾಶಲ್ಲಿ ಅವ್ರು ಚೆನ್ನಾಗಿ ಆಡ್ತಾರೆ. ನೋಡಿ, ನಾನು ಇಲ್ಲಿ ಚೆನ್ನಾಗಿ ಆಡಿದ್ರೆ ಅಲ್ಲಿ 20 ಕೋಟಿ ಸಿಗುತ್ತೆ ನನಗೆ, ಲೈಫ್ ಟೈಮೇ ಸಟ್ಲ್.
ಚೆನ್ನಾಗಿ ಆಡಿದೆ.
ನಾನು ಒಂದ್ಸಲ ಆಡ್ಬಿಟ್ರೆ ಸಾಕು, ಇಡೀ ಜೀವನದಲ್ಲಿ ನಾನು ಏನು ಮಾಡೋದು ಬೇಡ, ಒಂದ್ಸಲ IPL ಆಡಿದ್ರೆ ನನ್ನ ಡ್ರೀಮ್ ಅಂತ ಆಗುತ್ತೆ.
ಎಸ್
ಸೊ ಇದೆಲ್ಲ ನೋಡ್ತಾ ಇದ್ದರೆ ಒಂಥರ ಹೇಳ್ಬೇಕಂತಂದ್ರೆ ಅವರು ಆ್ಯಸ್ ಎ ಪ್ಲೇಯರ್ ಆಗಿ ನೋಡಿದ್ರೆ ನೀವು ಆಸ್ಟ್ರೇಲಿಯನ್ ಸಪೋರ್ಟರ್ ಅಂತ ನೀವೇನಾದರೂ ಇದ್ದರೆ ಅವ್ರಿಗಿದು ಖುಷಿಯ ವಿಚಾರ.
ಎಸ್
ಯಾಕಂತ ಇಬ್ಬರು ಪ್ಲೇಯರ್ಗಳು ವರ್ಲ್ಡ್ ಕಪ್ ಗೆದ್ದಂಥ ಟೀಮಲ್ಲಿ ಇದ್ದಂಥ ಪ್ಲೇಯರ್ಗಳು, ಒಬ್ಬರು ಕ್ಯಾಪ್ಟನು, ಒಬ್ಬ ಒಳ್ಳೆ ಬಾಲರು.
ಹೌದು ಹೌದು. ಒಬ್ಬ ಬೌಲರ್.
ಸೊ ಒಂದು ಒಳ್ಳೆ ರೇಟ್ ಕೊಟ್ಟಿದ್ದೀವಿ. ಬಟ್ ಆ್ಯಸ್ ಎ ಇಂಡಿಯನ್ ಅಂತ ನೋಡೋದಾದರೆ ಇದು ನಿಜವಾಗ್ಲೂ ಇಂಡಿಯನ್ ಪ್ರೀಮಿಯರ್ ಲೀಗಲ್ಲಿ ನಮ್ಮ ದೇಶಿ ಪ್ರತಿಭೆಗಳನ್ನ ತುಳಿಯೋ ಅಂಥ ಪ್ರಯತ್ನ ಅಂತಲೇ ಹೇಳ್ಬೋದು.
ಎಸ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.